ಹಾಯ್, ಹಲೋ, ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? Welcome back to Aryahi Family Nest Vlogs. ಯಾರೆಲ್ಲ ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಬೇಗ ಬೇಗ ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಬಟನ್ ಪ್ರೆಸ್ ಮಾಡಿ ವಿಡಿಯೋನ ಕೊನೆಯ ತನಕ ತಪ್ಪದೆ ವೀಕ್ಷಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಆಧ್ಯಾತ್ಮಿಕ ಟಿಪ್ ಬಂದ್ಬಿಟ್ಟು ಏನು ಅಂತ ಕೇಳಿದರೆ, ಇವತ್ತು ಎಂಟನೇ ದಿನದ ನವರಾತ್ರಿ. ಇವತ್ತು ನಾವು ಮಹಾಗೌರಿನ ಪೂಜಿಸ್ತೇವೆ. ಸೊ ಇವತ್ತು ಟಿಪ್ ಆಫ್ the day ಬಂದುಬಿಟ್ಟು ಗಂಡ ಹೆಂಡತಿ ಬಗ್ಗೆ. ಏನು ಅಂತಂದರೆ, ಗಂಡ ಹೆಂಡತಿ ಯಾವತ್ತೂ ಪ್ರೀತಿ ವಿಶ್ವಾಸದಿಂದ ಇರಬೇಕು ಮನೆ ಒಳಗಡೆ. ಯಾಕೆ ಅಂತಂದರೆ, ಯಾವ ಮನೆಯಲ್ಲಿ ಗಂಡ ಹೆಂಡತಿ ಸದಾ ಲವಲವಿಕೆಯಿಂದ ಪ್ರೀತಿ ವಿಶ್ವಾಸದಿಂದ ಇರ್ತೀರೋ ಆ ಮನೆಯಲ್ಲಿ ಲಕ್ಷ್ಮಿ ಸದಾ ನೆಲೆಸಿರ್ತಾಳೆ. ಯಾವ ಮನೆಯಲ್ಲಿ ಗಂಡ ಹೆಂಡತಿ ಬೆಳಿಗ್ಗೆ ಆದರೆ ರಾತ್ರಿ ಆದರೆ ಗಲಾಟೆನೇ ಮಾಡ್ಕೊಳ್ತಾ ಇರ್ತಾರೋ ಆ ಮನೆಯಲ್ಲಿ ದಾರಿದ್ರ್ಯ ನೆಲೆಸುತ್ತೆ ಅಂತ ಹೇಳೋದು ಆಧ್ಯಾತ್ಮಿಕದ ವಿಚಾರ ಅದು. ಸೊ ಹಾಗಾಗಿ ಯಾವ ಗಂಡ ಹೆಂಡತಿನೂ ಗಲಾಟೆ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಸಣ್ಣ ಪುಟ್ಟ ಮನಸ್ತಾಪ ಬರುತ್ತೆ ಹೋಗುತ್ತೆ. ಗಂಡ ಹೆಂಡತಿ ಜಗಳ ಉಂಡು ಮಲಗೋ ತನಕ ಅಂತ ಅಷ್ಟಕ್ಕೆ ಮಾತ್ರ ಸೀಮಿತ ಆಗಿರಬೇಕು. ರಾತ್ರಿ ಆಗಿ ಬೆಳಗ್ಗೆ ಆಗುವಾಗ ಯಾವುದೇ ರೀತಿಯ ಕೋಪ ಗಂಡನ ಮೇಲೆ ಇರಬಾರ್ದು. ಸೊ ದೊಡ್ಡ ವಿಚಾರ ಬಂತು ಆವಾಗ it will take a turn. But ಯಾವಾಗ ಸಣ್ಣ ಸಣ್ಣ ಮನಸ್ತಾಪ ಬರುತ್ತೋ ಅದನ್ನೆಲ್ಲ ಯಾವತ್ತೂ ಟೆನ್ಷನ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಗಂಡ ಡ್ಯೂಟಿಯಿಂದ ಮನೆಗೆ ಬಂದ ನಂತರ ಯಾವುದೇ ರೀತಿ ಅವರಿಗೆ ಕಿರಿಕಿರಿ ಆಗುವಂಥದ್ದು, ಇರಿಟೇಟ್ ಆಗುವಂಥ ವಿಷಯ ಮಾತಾಡ್ಲಿಕ್ಕೆ ಹೋಗಬೇಡಿ ಯಾರು. ಯಾಕೆ ಅಂತಂದರೆ ಅವರು ಹೊರಗಡೆಯಿಂದ ದುಡಿದು ಸಾಕಾಗಿ ಬಂದಿರ್ತಾರೆ, ಸುಸ್ತಾಗಿರುತ್ತೆ ಅವರಿಗೆ. ಸೊ ಹಾಗಾಗಿ ಆ ಟೈಮಲ್ಲಿ ಏನೇ ಮಾತಾಡಿದರೂ ಜಗಳ ಸ್ಟಾರ್ಟ್ ಆಗುತ್ತೆ. That is hundred percent true, ಗೊತ್ತಾಯ್ತಾ? ಸೊ ಅದಕ್ಕೆ ಏನೇ ಇರಲಿ ತಾಳ್ಮೆಯಿಂದ ಮಾತಾಡಿ. ಇಲ್ಲಾಂತಂದರೆ ಯಾವತ್ತಾದರೂ ಸಂಡೇಸ ಯಾವತ್ತಾದರೂ ಅವ್ರು ಫ್ರೀ ಇರುವಾಗ ಮಾತಾಡಿ. ಬಟ್ ಈ ಥರ ಎಲ್ಲ ಮಾಡ್ಲಿಕ್ಕೆ ಹೋಗಬೇಡಿ. ಹೆಣ್ಣು ಸಂಸಾರದ ಕಣ್ಣು ಅಂತ ಹೇಳ್ತಾರೆ. ಸೊ ಹಾಗಾಗಿ ಗಂಡ ಮನೆಗೆ ಬರುವಾಗ ಹೆಣ್ಣು ಯಾವತ್ತೂ ಹಾಗೆ ಸ್ಟಿಕ್ಕರ್ ಇರೋದಿಲ್ಲ ಹಣೆಯಲ್ಲಿ, ಅಥವಾ ಒಟ್ಟಾರೆ ಇರೋದು, ಆ ಥರ ಎಲ್ಲ ಮಾಡಬೇಡಿ. ಅವರು ಮನೆ ಒಳಗೆ ಬರ್ತಿರುವಾಗ ಅವರಿಗೆ ಅಂದರೆ ನಿಮ್ಮನ್ನು ನೋಡುವಾಗ ಯಾವ ಥರ ಅನಿಸ್ಬೇಕು ಅಂತಂದರೆ, ಲಕ್ಷ್ಮೀನೇ ನಾನು ನೋಡ್ತಾ ಇದ್ದೀನೇನೋ ಅಂತ ಹೇಳೋ ಮನೋಭಾವನೆ ಅವರ ಮೇಲೆ ಬರಬೇಕು, ಅವರಿಗೆ ಅವರ ಮನಸ್ಸಲ್ಲಿ ಬರಬೇಕು ಅದು. ಅದನ್ನು ನಾವೇ ಸೃಷ್ಟಿ ಮಾಡಬೇಕು ಹೆಣ್ಮಕ್ಳಾಗಿ, ಹೆಂಡತಿಯರಾಗಿ, ಗೊತ್ತಾಯ್ತಾ? ಸೊ ಹಾಗಾಗಿ ನಾನು ನಿಮ್ಮ ಹತ್ರ ಹೇಳ್ತಾ ಇರೋದು, ಇವಾಗ ನಾನು ಇಷ್ಟು ಅಂದರೆ ಚೆನ್ನಾಗಿ ಕಾಣಿಸ್ಬೇಕು ಅಥವಾ ನಾನು ಸ್ಟೈಲಿಶ್ ಆಗಿರಬೇಕು, ನಾನು ಸಾಂಪ್ರದಾಯಿಕ ಉಡುಗೆನ ಹಾಕಬೇಕು, ಎಲ್ಲ ನಿಮಗೆ ಬಿಟ್ಟಿದ್ದು. ಯಾಕಂತಂದರೆ ಇದೆಲ್ಲ ನನ್ನ ಗಂಡನಿಗೋಸ್ಕರ ನಾನು ಮಾಡಿರುವಂಥದ್ದು, ನನ್ನ ಗಂಡನಿಗೋಸ್ಕರ ನಾನು ಮಾಡಬೇಕಾಗಿರುವಂಥದ್ದು ಅಂತ ಹೇಳಿ ನಿಮ್ಮ ಮನಸ್ಸಲ್ಲಿ ಇರಬೇಕು. ನೀವು ಯಾವ ಥರ ಇದ್ದರೆ ಅವ್ರಿಗೆ ಇಷ್ಟ ಆಗುತ್ತೆ ನೋಡಿ, ಅದೇ ಥರ ಇರಿ ನೋಡಿ, ನಿಮ್ಮ ಸಂಸಾರ ಹೇಗಿರ್ತದೆ ಅಂತ ಹೇಳಿ ಇದೊಂದು ಸಣ್ಣ ಟಿಪ್ಪನ್ನು ಈ ನವರಾತ್ರಿ ದಿನ ಫಾಲೋ ಮಾಡಿ ನೋಡಿ, ನಿಮ್ಮ ಲೈಫ್ ಹೇಗೆ ಚೇಂಜ್ ಆಗುತ್ತೆ. ಅವರಿಗೆ ವಿರುದ್ಧವಾಗಿ ನಡ್ಕೊಳ್ತಾ ಹೋದರೆ ನಿಮ್ಮ ಲೈಫನ್ನು ನೀವೇ ಸ್ಪಾಯ್ಲ್ ಮಾಡ್ಕೊಳ್ತೀರಾ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ಫ್ರೀಡಮ್ ಕೊಟ್ಟೆ ಕೊಡ್ತಾರೆ ಗಂಡಸರು. ಯಾವಾಗ ನೀವು ಅವರಿಗೆ ನಿಮ್ಮ ಪ್ರೀತಿಯಲ್ಲಿ ಕಟ್ಟಿ ಹಾಕ್ತೀರಲ್ವ, ಆವಾಗ ಅವ್ರು ನಿಮಗೆ ಫ್ರೀಡಮ್ ಕೊಟ್ಟೇ ಕೊಡ್ತಾರೆ. ಬಟ್ ಅದನ್ನು ಮಿಸ್ಯೂಸ್ ಅಂತೂ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಇದು ನನ್ನ ರಿಕ್ವೆಸ್ಟ್ ಅಂತ ಹೇಳ್ತಾ ಇದ್ದೀನಿ. ಇವತ್ತಿನ ಪೂಜೆಯನ್ನು ನಾನು ನಿಮಗೆ ತೋರಿಸ್ತೀನಿ, ಬನ್ನಿ ಹೋಗೋಣ.
ಇದಾಗಿ ಇದಾಗಿತ್ತು ಈ ದಿನದ ವ್ಲಾಗ್. ಹೇಗಿತ್ತು ನಮ್ಮ ಮನೇಲಿ ಪೂಜೆ ಅಂತ ಹೇಳಿ ನೋಡಿದ್ರಲ್ವಾ? ಸೊ ಹಾಗೆ ಇನ್ನಷ್ಟು ವಿಡಿಯೋ ಜೊತೆ ನಿಮ್ಮೆದುರು ಬರ್ತೀನಿ. ನವರಾತ್ರಿ ವೈಭವ ಎಂಟನೇ ದಿನದ ಪೂಜೆ ಮುಗೀತು. ಹನ್ನೊಂದು ಪೂಜೆ ಇದೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ ಪಂಚಾಂಗದ ಪ್ರಕಾರ. ನೋಡೋಣ, ನಾಳೆನೂ ಪೂಜೆ ಇದೆ. ನಾಳೆ ಒಂದು ಟೆಂಪಲಿಗೆ ಪ್ಲ್ಯಾನ್ ಮಾಡಿದ್ದೀನಿ, ಅದು ಯಾವ ಟೆಂಪಲ್ ಅಂತ ಹೇಳಿ ತೋರಿಸ್ತೀನಿ. ಅಲ್ಲಿಗೆ ಒಂಬತ್ತು ದೇವಿ ದೇವಸ್ಥಾನ ಕಂಪ್ಲೀಟ್ ಆಯಿತು ನವರಾತ್ರಿನಲ್ಲಿ. ಸೊ ನಾಳೆ ಕಲರ್ ಬಂದುಬಿಟ್ಟು ಪಿಂಕ್. ನಾಳೆ ಸಿದ್ಧಿದಾತ್ರಿನ ಪೂಜಿಸ್ತಿದ್ದೀವಿ ನಾವು, ಆಯಿತಾ? ಹೀಗೆ Aryahi Family Nest ಬ್ಲಾಗನ್ನು ಲೈಕ್ ಮಾಡ್ತಾಯಿರಿ, ಶೇರ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡ್ತಾಯಿರಿ ಅಂತ ಹೇಳ್ತಾ ಇವತ್ತಿನ ಈ ಬ್ಲಾಗನ್ನು ಮುಗಿಸ್ತಾ ಇದ್ದೀನಿ.